ಇವತ್ತು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ಮಾತಾಡಬೇಕಾದಂತ ಜನಪ್ರತಿನಿಧಿಗಳು ಮಾತಾಡಬೇಕಾದಂತ ಏನು ಸಚಿವರುಗಳಂದಾರ ಇವತ್ತ ಜಾಣ ಮೂಕರಂತೆ ಇವತ್ತು ನಡೆಸ್ತಾ ಇರೋದು ತುಂಬಾ ವಿಷಾದನೀಯವಾಗಿದೆ ಯಾಕಂದ್ರೆ ಇವತ್ತು ಏನು ಒಂದು ಹತ್ತು ವರ್ಷ ಗತಿಸಿದ್ರು ಕೂಡ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಅನ್ನ ಸಮರ್ಪಕವಾಗಿ ಜಾರಿ ಮಾಡಲಿಕ್ಕೆ ಮತ್ತು ಅಲ್ಲಿರುವಂತ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕೆ ಮುಮ್ಮರ್ತಿಯ ಮುಮ್ಮರ್ತಿಯಲ್ಲಿ ಕಾನೂನು ತಿದ್ದುಪಡಿ ಮಾಡಿಸ್ಲಿಕ್ಕೆ ಇವರಿಗೆ ಆಳುಗಳಿಲ್ಲನಂತ ನಮ್ಮ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗಬೇಕು ಇವತ್ತು ನಾನು ಏನು ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಮೂರು ಗಳು ಆದವು ಮೂರು ಸಭೆಗಳನ್ನ ಕರೆದು ಇವತ್ತು ಈ ಭಾಗಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಮೂರು ಸಾರ್ತಿ ಸಭೆಗಳು ಕರೆದ್ರೂ ಕೂಡ ಇಲ್ಲಿವರೆಗೂ ಒಂದೇ ಒಂದು ಸಭೆಯಲ್ಲಿ ಕೂಡ ಒಂದೇ ಒಂದು ತೀರ್ಮಾನ ಕೂಡ ಇವತ್ತು ಬಹಿರಂಗವಾಗಿಲ್ಲ ಯಾಕಾಗಿಲ್ಲ ಅಂದರೆ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಆ ತಾಕತ್ತು ಧರಿಸಿಲ್ಲ ಇವತ್ತು ಬೆಂಗಳೂರಿನ ರಾಜಕಾರಣಿಗಳ ಗುಲಾಮರಾಗಿ ಏನು ಬದುಕ್ತಾ ಇದ್ದಾರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಇವತ್ತು ನಾವು ಛೀಬಾರಿ ಅಂತ ಹಾಕ್ತಾ ಇದೀವಿ ಯಾಕಂದ್ರೆ ಇವತ್ತು ನಮ್ಮ ಭಾಗದ ನಿರುದ್ಯೋಗನ ಸಮಸ್ಯೆ ಬಗೆಹರಿಸಬೇಕು ನಮ್ಮ ಭಾಗದ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಅನ್ಯಾಯವನ್ನು ಸರಿಪಡಿಸಬೇಕು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನು ಕೊಡಬೇಕು ಈ ಭಾಗದಲ್ಲಿ ಏನು ಮುಂಬರ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆಯಾ ಆ ಅನ್ಯಾಯವನ್ನು ಸರಿಪಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕಾಗಿತ್ತು ಆ ಕೆಲಸ ಮಾಡದೇನೆ ಇವತ್ತು ಬೇಜವಾಬ್ದಾರಿ ವರ್ಷಿಸ್ತಾ ಇದ್ದೀರಿ ಅದಕ್ಕೆ ನಾವು ಇವತ್ತು ಖಂಡನೀಯವಾಗಿದೆ ಆ ಕಾರಣಕ್ಕಾಗಿ ಇವತ್ತು ನೀವು ಈ ಬಜೆಟ್ ಅಧಿವೇಶನದಲ್ಲಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಇಲ್ಲಾಂದ್ರೆ ನೀವು ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ನಮಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನು ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ